ಹ್ಮ್
ಅದೇ ಈ ಸಲ ಬಿಗ್ ಬಾಸ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹೋದ್ ಮೇಡಮ್, ಹೋದ್ ಸರಿ ಬೆ- ಬೆಂಕಿ ಹಬ್ಸಿದ್ರಿ.
ನನ್ನ ಫ್ರೆಂಡ್ ಅವ್ರು ಡಾರ್ಲಿಂಗ್ ಒಬ್ರು ಹೋಗಿದ್ದಾರೆ, ಅವ್ರನ್ನ ಕೇಳ್ಕೊಂಡ್ ಬಂದು ಹೇಳ್ತೀನಿ.
ಅಲ್ಲಲ್ಲ ಅಲ್ಲಲ್ಲ ಮೇಡಮ್ ಮೇಡಮ್ ಹೋದ್ ಸರಿ ಬೆಂಕಿ ಹಬ್ಸಿದ್ರಿ, ಈಗ ಈ ಸೀಸನ್ ಅಲ್ಲಿ ಯಾರು ಬೆಂಕಿ ಹಬ್ಬಿಸ್ಬೋದು?
ಹೇಳಿ. ಹ್ಮ್ ಬೆಂಕಿ ನಾನ್ ಹಚ್ಚಿದ್ನಲ್ಲ, ಈ ಸತಿ ಯಾರಾದ್ರೂ ನೀರ್ ಹಾಕ್ಬಿಟ್ಟು ಬರ್ತಾರೆ ಬಿಡಿ, ತಲೆ ಕೆಡ್ಸ್ಕೋಬೇಡಿ.
ಬೆಂಕಿಗೆ
ಏನ್ ಗೊತ್ತಾ, ಬೆಂಕಿನ ರೀಪ್ಲೇಸ್ ಮಾಡಕ್ ಚಾನ್ಸೇ ಇಲ್ಲ. ಸೊ ಹಂಗಾಗಿ ಇನ್ಯಾರಾದ್ರೂ ನೀರ್ ಚೆಲ್ಬಿಟ್ಟು ಇದು ಸ್ವಿಮ್ಮಿಂಗ್ ಪೂಲ್ ಅಂತ ಹೇಳ್ಬಿಟ್ಟು ಬರ್ಬೇಕು ಅಷ್ಟೇನೆ ಹೊರತು ಇನ್ನೊಂದು ಬೆಂಕಿ ಸೃಷ್ಟಿ ಆಗೋದಕ್ಕೆ ಚಾನ್ಸ್ ಇಲ್ಲ.
ಚಾನ್ಸ್ ಇಲ್ಲ, ಒನ್ ಅಂಡ್ ಓನ್ಲಿ ಬೆಂಕಿ. ಓಕೆ, ನಿಮ್ಗೆ ಈಗ ಹೋಗಿರೋರಲ್ಲಿ ಯಾವ ಕಂಟೆಸ್ಟೆಂಟ್ ತುಂಬಾ ಇಷ್ಟ ಆಗ್ತಾರೆ?
ಒಂದ್ ಅಟ್ಲೀಸ್ಟ್ ಒಂದ್ ಇಪ್ಪತ್ತು ಎಪಿಸೋಡ್ ನೋಡಿದ್ಮೇಲೆ ನಾನು ಇದಕ್ಕೆ ಒಪಿನಿಯನ್ <laughs> ಕೊಡ್ತೀನಿ ಈಗ. ಯಾಕಂದ್ರೆ ಮೊದಲನೇದಾಗಿ ಒಂದಷ್ಟು ಜನ ಆರ್ಟಿಸ್ಟ್ ನನಗೆ ಪರಿಚಯ ಇರುವಂತವ್ರು. ಆರ್ಟಿಸ್ಟ್ಗಳೆಲ್ಲ ನಾವು ಮೀಟ್ ಮಾಡಿದಾಗ ಹೆಂಗಿರುತ್ತೆ ಗೊತ್ತಾ, ಒಂದು ಶೂಟಿಂಗ್ ಸ್ಪಾಟಲ್ಲಿ ಮೀಟ್ ಮಾಡಿರ್ತೀವಿ, ಅಥವಾ ಈ ರೀತಿಯಾದ ಶೋಗಳಲ್ಲಿ ಮೀಟ್ ಮಾಡಿರ್ತೀವಿ, ಇನ್ ಯಾವುದೋ ಫಂಕ್ಷನಲ್ಲಿ ಮೀಟ್ ಮಾಡಿರ್ತೀವಿ. ಏನ್ ಮಾತಾಡ್ತೀವಿ? ಹಾಯ್, how are you, ಚೆನ್ನಾಗಿದೆಯಾ, ಸೂಪರ್ ಆಗಿದೆ, ನೀನ್ ಹೇಗಿದೆ, ಸಖತ್ತಾಗಿ ಕಾಣಿಸ್ತಾ ಇದೆಯಾ, ಅಥವಾ ನಿನ್ ಡ್ರೆಸ್ ಇನ್ನೊಂಚೂರು ಬೆಟರ್ ಆಗ್ಬೋದಿತ್ತು, ಇಷ್ಟು ಬಿಟ್ರೆ ಇನ್ನೇನು ಮಾತಾಡಿರಲ್ಲ. ಅದಲ್ಲದೆ ಪರ್ಸ್ನಲ್ ಆಗಿ ಮಾತಾಡೋಂಥವ್ರು ಒಂದಿಬ್ರು ಮೂರ್ ಜನ ಇದ್ದಾರೆ, ಇಲ್ಲ ಅಂತಲ್ಲ. ಬಟ್ ಇನ್ ಅಂಡ್ ಔಟ್ ನಮಗ್ ಗೊತ್ತಿರಲ್ಲ. ಸೊ ಬಿಗ್ ಬಾಸ್ ನಲ್ಲಿ ನೀವೆಲ್ಲರೂ ಹೇಗೆ ಅವ್ರನ್ನ ಹೊಸದಾಗಿ ನೋಡ್ತಿರೋ, ನಾವು ಕೂಡ ಅವ್ರನ್ನ ಹೊಸದಾಗಿ ನೋಡ್ತೀವಿ, ಫ್ರೆಂಡ್ಸ್ ಆಗಿದ್ರು ಕೂಡ. ಯಾಕಂದ್ರೆ ಫ್ರೆಂಡ್ಸ್ ಎಷ್ಟು ಲಿಮಿಟ್ ಅಲ್ಲಿ ಇರ್ತಾರೋ ಅಷ್ಟನ್ನ ಮೇಂಟೈನ್ ಮಾಡಿರ್ತೀವಿ. ಕೆಲವ್ರು ಕ್ಲೋಸ್ ಆಗಿದ್ರು ಆ, ಮಾತಾಡಬಹುದು ಫ್ಯೂಚರ್ ಅಲ್ಲಿ ಒಂದ್ ಇಪ್ಪತ್ತು ಎಪಿಸೋಡ್ ಅಟ್ಲೀಸ್ಟ್ ಆಗ್ಲಿ.
ಮೇಡಮ್, ಸ್ವರ್ಗ ಮೇಡಮ್ ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮನೇಲಿ ಇದ್ದು ಬಂದವರು ಯಾವ ರೀತಿ ಇರ್ಬೋದು ಅಂತ ಒಂದು ಥಾಟ್ ಅಲ್ಲಿ.
ಒಂದ್ ವಾರಕ್ಕೆ ತಡ್ಕೊಳಕ್ಕಾಗ್ದೆ ಉದ್ಧಾರ ಆಗಿದ್ದವ್ರು ಇದ್ರು ಅಲ್ಲಿ. ಈ ಜೀವನ ಪೂರ್ತಿ ಹಂಗೆ ಇರುತ್ತೆ ಅಂತಂದ್ರೆ ಯಾರ ಕೈಯಲ್ಲಿ ಸ್ವಾಮಿ ತಡ್ಕೊಳಕ್ಕಾಗತ್ತೆ? ನೀವೇ ನೋಡಿ, ಗೊತ್ತಾಗತ್ತೆ ನಿಮ್ಗೆ, ಚೆನ್ನಾಗ್ ಗೊತ್ತಾಗತ್ತೆ.
ಮೇಡಮ್, ಈ ಸಲ ಬಿಗ್ ಬಾಸ್ಗೆ ಹೋಗಿರೋದ್ರಲ್ಲಿ ನಿಮ್ಮ ಸ್ನೇಹಿತರು ಎಷ್ಟು ಜನ ಇದ್ದಾರೆ?
ಎಲ್ರು ನನ್ನ ಸ್ನೇಹಿತರೇ ಇರೋದು, ಯಾರೋ ಒಬ್ರೋ ಇಬ್ರೋ ಬಿಟ್ಟು ಇನ್ ಎಲ್ರು ನನ್ನ ಸ್ನೇಹಿತರೇ ಇರೋದು.
ಆದ್ರೂ ಒಬ್ರು ಫೇವರೇಟ್ ಅಂತ ಯಾರಾದ್ರೂ ಇರ್ಬೇಕಲ್ಲ,
ಅದ್ರಲ್ಲಿ ನನ್ನ ಫ್ರೆಂಡ್ ಡಾರ್ಲಿಂಗ್ ಒಬ್ರು ಇದ್ದಾರೆ ಅಷ್ಟೇನೆ.
ಯಾರು ಯಾರು ಅದು ಹೇಳಿ?
ಗೋಲ್ಡ್ ಗೋಲ್ಡ್ ಸುರೇಶ್ ಅಂತವ್ರಿಗೆ ಈಗ ವರ್ತೂರ್ ಸಂತೋಷ್ ಅವ್ರಿಗೆ ಕಂಪೇರ್ ಮಾಡಿ ನೋಡ್ತಾ ಇದ್ದಾರೆ.
ಸಿ, ಕಂಪ್ಯಾರಿಸನ್ ಅಲ್ಲ ಅದು, ಮುಗ್ಧತೆ ಎದ್ದು ಕಾಣಿಸುತ್ತೆ ಅಂತ ಹೇಳ್ಬೋದು ಅಷ್ಟೇನೆ. ಚೈನ್ ಹಾಕೊಂಡ್ರೆ ಮತ್ತೆ ಆಬ್ವಿಯಸ್ಲಿ ಲಾಸ್ಟ್ ಸೀಸನ್ ಅಲ್ಲಿ ಅವ್ರು ಇದ್ರು, ಇವ್ರು ಇವಾಗ ಇದಾರೆ ಅಂತ. ಅವ್ರು ಸಿಂಗಲ್ ಹಾಕೊಂಡಿದ್ರೆ ಇವ್ರು ಡಬಲ್ ಹಾಕೊಂಡಿದ್ದಾರೆ, ನೋಡೋಣ.
ಹಂಗೆ ನಿಮ್ಗೆ ಯಾರು ಕಂಪೇರ್ ಮಾಡ್ಕೋತೀರಾ?
ಅದೇ ಸರ್, ಒಂದು ಅಟ್ಲೀಸ್ಟ್ ಇಪ್ಪತ್ತು ಎಪಿಸೋಡ್ ನೋಡಿದ್ರೆ ಗೊತ್ತಾಗತ್ತೆ. ಈಗಲೇ ನಿಮ್ಗೆ ಎಲ್ಲಿ ಏಕ್ದಮ್ ಗೊತ್ತಾಗ್ಬಿಡುತ್ತೆ ಹೇಳಿ?
ಇಪ್ಪತ್ತು ಆ,
ಅದೇನ್ ಸಿನಿಮಾನ ಒಂದೇ ದಿನ ಗೊತ್ತಾಗ್ಬಿಡಕ್ಕೆ? ನನಗಂತೂ ಗೊತ್ತಾಗಲ್ಲಪ್ಪ, ನಂಗೆ ಅಷ್ಟು ಬೇಗ ಜಡ್ಜ್ ಮಾಡೋಕ್ಕಾಗಲ್ಲ.
ಒಬ್ಬ ನಿಮ್ಗ ಖಂಡಿತ.
ನನಗೆ ಇಲ್ಲ, ನಾನು ಇವಾಗ ಹೇಳ ನಾಗವಲ್ಲಿ ಥರ ನನಗ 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 ಅಂತ.
Okay
Take care, thank you, good night.
okay, thank you.
Good.